ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಪತ್ನಿ ಕಿರುಕುಳಕ್ಕೆ ಬೇಸತ್ತು 34 ವರ್ಷದ ಟೆಕ್ಕಿ atul subhash ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಲೆಮರೆಸಿಕೊಂಡಿದ್ದ ಮೂವರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಈ ಎಲ್ಲ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೇ ರೋಚಕವಾಗಿದೆ. ಸಿನಿಮಾ ಸ್ಟೈಲ್ನಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಹಾಗಾದ್ರೆ ಈ ಕಾರ್ಯಾಚರಣೆ ಹೇಗಾಯ್ತು? ಈ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಬೆಂಗಳೂರಿನ ಟೆಕ್ಕಿ atul subhash ಪತ್ನಿ A1 Nikhita ಸಿಂಘಾನಿಯಾರನ್ನ ಹರಿಯಾಣ ರಾಜ್ಯದ ಗುರುಗ್ರಾಮ್ನಲ್ಲಿ ಅರೆಸ್ಟ್ ಮಾಡಲಾಗಿದೆ. ಅತ್ತೆ ಮತ್ತು ಬಾಮೈದಾರನ್ನ ಉತ್ತರ ಪ್ರದೇಶದ ಅಲಹಾಬಾದ್ನಿಂದ ಬಂಧಿಸಲಾಗಿದೆ. ಅತುಲ್ ಸುಭಾಷ್ನ ಅತ್ತೆ ನಿಶಾ ಸಿಂಘಾನಿಯಾ ಎರಡನೇ ಆರೋಪಿಯಾಗಿದ್ದು, ಬಾಮೈದ ಅನುರಾಗ್ ಸಿಂಘಾನಿಯಾ A3 ಆಗಿದ್ದಾನೆ. ಮಾರತ್ಹಳ್ಳಿ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ನಡೆಸಿ ಈ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ಡಿಸೆಂಬರ್ 9ಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳೋ ಮುಂಚೆ atul subhash ನನ್ನ ಸಾವಿಗೆ 5 ಜನ ಕಾರಣ ಅಂತ ಡೆತ್ ನೋಟ್ ಬರೆದು ವಿಡಿಯೋ ವೈರಲ್ ಮಾಡಿದ್ದ. ಈ ಘಟನೆ ಬೆಂಗಳೂರಲ್ಲಿ ನಡೆದ ಕಾರಣಕ್ಕೆ ನಮ್ಮ ಕರ್ನಾಟಕದ ಪೊಲೀಸರು ಕಾರ್ಯಾಚರಣೆ ನಡೆಸಿ ಮೂವರನ್ನ ಬಂಧಿಸಿದ್ದಾರೆ. ನಿನ್ನೆ ತಡರಾತ್ರಿ ಆರೋಪಿಗಳನ್ನ ಬಂಧಿಸಿ ಪೊಲೀಸರು ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾರೆ. ಈ ಸುದ್ದಿ ರಾಜ್ಯ ಮಾತ್ರವಲ್ಲ, ರಾಷ್ಟ್ರ ಮಟ್ಟದಲ್ಲೂ ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ಪ್ರಸ್ತಾಪವಾಗಿತ್ತು. ಸದ್ಯ ಮೂವರು ಆರೋಪಿಗಳನ್ನ ಬಂಧಿಸಿ ಮಾರತ್ಹಳ್ಳಿ ಪೊಲೀಸರು ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದಾರೆ. ಈ ವೇಳೆ ನ್ಯಾಯಾಲಯ ಈ ಮೂವರು ಆರೋಪಿಗಳಿಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನ ವಿಧಿಸಿ ಆದೇಶ ಹೊರಡಿಸಿದೆ. ಈ ಎಲ್ಲ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೇ ರೋಚಕವಾಗಿದೆ. ಸಿನಿಮಾ ಸ್ಟೈಲ್ನಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಪೊಲೀಸರು ತನಿಖೆ ವಿಷಯದಲ್ಲಿ ಎಲ್ಲ ರಾಜ್ಯಗಳಿಗಿಂತ ಬೆಸ್ಟ್ ಅನ್ನೋದ್ರಲ್ಲಿ ನೋ ಡೌಟ್. ನಮ್ಮ ರಾಜ್ಯದಲ್ಲಿ ಈ ಘಟನೆ ಆಗಿರೋದ್ರಿಂದ ಪೊಲೀಸರು ಅಲರ್ಟ್ ಆಗಿದ್ರು. ಈ ಮೂವರನ್ನ ಅಟ್ ಎನಿ ಕಾಸ್ಟ್ ಅರೆಸ್ಟ್ ಮಾಡಲೇಬೇಕು ಅಂತ ಫೀಲ್ಡ್ಗೆ ಇಳಿದಿದ್ರು. ಆತ್ಮಹತ್ಯೆ ಮಾಡಿಕೊಂಡ ದಿನ atul subhash ಅತ್ತೆ ನಿಶಾ ಮತ್ತು ಬಾಮೈದ ಹೆಂಗ್ ಓಡ್ತಾ ಇದ್ರು ಅಂತ ನಮ್ಮ ವಿಡಿಯೋದಲ್ಲಿ ತೋರಿಸಿದ್ವಿ. ತಮ್ಮ ಮನೆಯನ್ನ ಲಾಕ್ ಮಾಡಿಕೊಂಡು ಟೂ ವೀಲರ್ನಲ್ಲಿ ಎಸ್ಕೇಪ್ ಆದ ತಾಯಿ ಮಗ ಇಬ್ರು ದಿನಕ್ಕೊಂದು ಲೊಕೇಶನ್ ಬದಲಾಯಿಸ್ತಾ ಇದ್ರಂತೆ. ಇನ್ನು ನಿಖಿತಾ ಅಂತೂ ಪೊಲೀಸರ ಭಯದಿಂದ ಮೊದಲೇ ಓಡಿ ಹೋಗಿದ್ರು ಅಂತ ಹೇಳಲಾಗಿದೆ. ಈ ಮೂರು ಜನ ಆರೋಪಿಗಳು ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ಸೋಕೆ ದಿನಕ್ಕೊಂದು ಜಾಗ ಚೇಂಜ್ ಮಾಡ್ತಾ ಇದ್ರಂತೆ. ಕರ್ನಾಟಕದ ಪೊಲೀಸರಿಗೆ ಅಲ್ಲಿನ ಸ್ಥಳೀಯ ಪೊಲೀಸರು ಸಹಕಾರ ನೀಡಲಿಲ್ಲ ಅಂತಾನೂ ಆರೋಪವಿದೆ. ಸ್ಥಳೀಯ ಪೊಲೀಸರ ಸಹಕಾರ ಇಲ್ಲದಿದ್ರೂ ನಮ್ಮ ಪೊಲೀಸರು ಆರೋಪಿಗಳನ್ನ ಸೆರೆ ಹಿಡಿದಿದ್ರು. ಆದ್ರೆ ಇವರೆಲ್ಲ ಸಿಕ್ಕಾಕೊಂಡಿದ್ದೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಪೊಲೀಸರು ಮೊದಲು ಈ ಆರೋಪಿಗಳೆಲ್ಲ ಯಾರ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದಾರೆ ಅಂತ ಅವ್ರ ಮೇಲೆ ನಿಗಾ ಇಟ್ಟಿದ್ರು. ಈ ಆರೋಪಿಗಳು ನಾರ್ಮಲ್ ಫೋನ್ ಕಾಲ್ ಮಾಡ್ತಾ ಇರ್ಲಿಲ್ವಂತೆ. ಯಾಕಂದ್ರೆ ನಾರ್ಮಲ್ ಕಾಲ್ ಮಾಡಿದ್ರೆ ಪೊಲೀಸರು ಲೊಕೇಶನ್ ಟ್ರ್ಯಾಕ್ ಮಾಡಿ ಅರೆಸ್ಟ್ ಮಾಡಿಬಿಡ್ತಾರೆ ಅನ್ನೋ ಭಯದಿಂದ ಬರೀ ವಾಟ್ಸ್ಯಾಪ್ ಕಾಲ್ ಮಾಡ್ತಾ ಮಾತಾಡ್ತಾ ಇದ್ರು. ಆದ್ರೆ ಕ್ರಿಮಿನಲ್ಗಳು ಎಷ್ಟೇ ಚಾಲಾಕಿ ಇದ್ರೂ ಒಂದಲ್ಲ ಒಂದು ತಪ್ಪು ಮಾಡ್ತಾರೆ ಅನ್ನೋ ಹಾಗೆ ಬೈ ಚಾನ್ಸ್ ಒಂದೇ ಒಂದು ಕಾಲ್ ಮಾಡಿದ್ದಾರೆ. ಅಲ್ಲೇ ನೋಡಿ ಇವರು ತಗ್ಲಾಕೊಂಡಿದ್ದು.
A1 ಆರೋಪಿ ನಿಖಿತಾ ತಾನಿದ್ದ ಜಾಗ ಚೇಂಜ್ ಮಾಡುವಾಗ ಮಿಸ್ ಆಗಿ ತನ್ನ ಪರಿಚಯಸ್ಥರಿಗೆ ಕಾಲ್ ಮಾಡಿಬಿಟ್ಟಿದ್ಲು. ಪೊಲೀಸರಿಗೆ ಇಷ್ಟೇ ಸಾಕಿತ್ತು. ತಕ್ಷಣ ಇದೇ ಕಾಲ್ ನಂಬರ್ನ ಲೊಕೇಶನ್ ಟ್ರೇಸ್ ಮಾಡಿದಾಗ ಹರಿಯಾಣದ ಗುರುಗ್ರಾಮ್ನಲ್ಲಿರೋದು ಗೊತ್ತಾಗಿ ತಕ್ಷಣ ಕಾರ್ಯಾಚರಣೆ ನಡೆಸಿ ಅತುಲ್ ಪತ್ನಿ ನಿಖಿತಾರನ್ನ ಅರೆಸ್ಟ್ ಮಾಡಿಯೇ ಬಿಟ್ರು. ಪೊಲೀಸರು ಅರೆಸ್ಟ್ ಮಾಡೋಕೆ ಹೋದಾಗ ನಿಖಿತಾ ರೂಮ್ನಲ್ಲಿ ಒಂಟಿಯಾಗಿದ್ಲಂತೆ. ಸಂಬಂಧಿಕರ ಮನೆಗೆ ಹೋದ್ರೆ ಸಿಕ್ಕಾಕೋಬಿಡ್ತೀವಿ ಅಂತ ಇವಳು ಹರಿಯಾಣದ PG ಒಂದರಲ್ಲಿ ಇದ್ಲು ಅಂತ ಪೊಲೀಸರು ಹೇಳಿದ್ದಾರೆ. ಈ ವೇಳೆ ನಿಖಿತಾಳನ್ನ ವಶಕ್ಕೆ ಪಡೆದು ಅವಳಿಂದಾನೇ ತಾಯಿ ಮತ್ತು ತಮ್ಮನಿಗೆ ಕಾಲ್ ಮಾಡಿಸಿದ್ದಾರೆ. ಈ ವೇಳೆ ನೀವಿಬ್ರು ಎಲ್ಲಿದ್ದೀರಿ ಅಂತ ನಿಖಿತಾ ಕೇಳಿದಾಗ ಅಲಹಾಬಾದ್ನಲ್ಲಿ ಇರೋ ಬಗ್ಗೆ ಇಬ್ಬರೂ ಆರೋಪಿಗಳು ಬಾಯ್ಬಿಟ್ಟಿದ್ರು. ನಂತರ ಅವರ ಮೊಬೈಲ್ ಟವರ್ ಲೊಕೇಶನ್ ಹಿಡಿದು ಪ್ರಯಾಗ್ರಾಜ್ನ ರಾಮೇಶ್ವರಂ ಹೋಟೆಲ್ ಬಳಿ ಪೊಲೀಸರು ಅರೆಸ್ಟ್ ಮಾಡಿದ್ರು. ಹೀಗೆ ಮೂವರೂ ಆರೋಪಿಗಳ ಹೆಡೆಮುರಿ ಕಟ್ಟುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ವಿಶೇಷವಂದ್ರೆ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಆರೋಪಿಗಳನ್ನ ಕರ್ಕೊಂಡು ಹೋಗಬೇಕು ಅಂದ್ರೆ ಟ್ರಾನ್ಸಿಸ್ಟ್ ವಾರೆಂಟ್ ತಗೋಬೇಕು. ಆದರೆ ಪೊಲೀಸರು ಈ ಟ್ರಾನ್ಸಿಸ್ಟ್ ವಾರೆಂಟ್ ತಗೊಳ್ಳದೆ ರಿಸ್ಕ್ ತಗೊಂಡು ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾರೆ. ಅಂದರೆ ಬೇರೆ ರಾಜ್ಯದಲ್ಲಿ ಆರೋಪಿಗಳನ್ನ ಬಂಧಿಸಿದ್ರೆ ಅಲ್ಲಿನ ಸ್ಥಳೀಯ ಕೋರ್ಟ್ನಿಂದ ಪರ್ಮಿಷನ್ ತಗೋಬೇಕು. ಇಲ್ಲಾಂದ್ರೆ ಅರೆಸ್ಟ್ ಮಾಡಿದ 24 ಗಂಟೆಯ ಒಳಗೆ ಇಲ್ಲಿನ ಕೋರ್ಟ್ ಮುಂದೆ ಹಾಜರುಪಡಿಸಬೇಕು. ಇದು ಕಾನೂನು ನಿಯಮ. ಹೀಗಾಗಿ ಅಲ್ಲಿನ ಕೋರ್ಟ್ಗೆ ಹಾಜರುಪಡಿಸದೆ ಆರೋಪಿಗಳನ್ನ ಫ್ಲೈಟ್ನಲ್ಲಿ ಕರ್ಕೊಂಡು ಬಂದು ಮಾರತ್ಹಳ್ಳಿ ಪೊಲೀಸರು 24 ಗಂಟೆ ಕಳೆಯೋದ್ರ ಒಳಗಡೆ ಹೇಳಿಕೆ ದಾಖಲಿಸಿ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸಿದ್ರು. ಬಳಿಕ ನ್ಯಾಯಾಲಯ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಆದೇಶ ನೀಡಿತು. ಇನ್ನು ಅವಶ್ಯಕತೆ ಇದ್ರೆ ಬಾಡಿ ವಾರೆಂಟ್ ಮೂಲಕ ಮತ್ತೆ ಕಸ್ಟಡಿಗೆ ತಗೊಳ್ಳೋ ಚಾನ್ಸಸ್ ಕೂಡ ಇದೆ. ಸದ್ಯ ಮೂವರ ಮೊಬೈಲ್ ಫೋನ್ಗಳನ್ನ ವಶಕ್ಕೆ ಪಡೆದು ತನಿಖೆ ಮಾಡ್ತಿದ್ದಾರೆ. ಇನ್ನು ಆರೋಪಿಗಳೇನು ಸುಮ್ಮನೆ ಕೂತಿಲ್ಲ, ಅವರು ಕೂಡ ಜಾಮೀನು ಕೋರಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸೋಕೆ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ ಎನ್ನಲಾಗಿದೆ. ತನ್ನ ಆತ್ಮಹತ್ಯೆಗೆ ಪತ್ನಿ ಕಿರುಕುಳವೇ ಕಾರಣ ಅಂತ atul subhash video ಮಾಡಿದ್ದ ಹಿನ್ನೆಲೆಯಲ್ಲಿ ಪತ್ನಿ ನಿಖಿತಾ ಸಿಂಘಾನಿಯಾರನ್ನ ಮಾರತ್ಹಳ್ಳಿಯ ಪೊಲೀಸರು ವಿಚಾರಣೆ ಮಾಡ್ತಿದ್ದು, ಈ ವೇಳೆ ವಿಚಾರಣೆ ವೇಳೆ ಹಲವು ವಿಚಾರಗಳನ್ನ ನಿಖಿತಾ ಬಾಯ್ಬಿಟ್ಟಿದ್ದಾರೆ. ನಾನು ಮತ್ತು ಅತುಲ್ ಬೇರೆ ಬೇರೆ ಕಡೆ ವಾಸ ಮಾಡ್ತಾ ಇದ್ವಿ. ಅತುಲ್ ಹೇಳಿರೋದೆಲ್ಲ ಸುಳ್ಳು, ಆತ ನನ್ನ ಮೇಲೆ ಸುಳ್ಳು ಆರೋಪಗಳನ್ನ ಮಾಡಿದ್ದಾನೆ ಅಂತ ನಿಖಿತಾ ಹೇಳಿದ್ದಾರೆ. ಹೀಗಾಗಿ ಎಲ್ಲವನ್ನ ಕಾನೂನಿನ ಮೂಲಕ ಎದುರಿಸ್ತೇನೆ. ನಾವಿಬ್ರು 2020ರಿಂದಲೂ ಬೇರೆ ಬೇರೆ ಅಂದ್ರೆ ಸೆಪ್ರೇಟ್ ಸೆಪ್ರೇಟ್ ಆಗಿದ್ದೀವಿ, ವಾಸ ಮಾಡ್ತಾ ಇದ್ದೀವಿ. ಅದಕ್ಕೆ ಅವನ ಆತ್ಮಹತ್ಯೆಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ನನ್ನನ್ನು ಯಾಕೆ ಅರೆಸ್ಟ್ ಮಾಡಿದ್ರಿ ನನಗೆ ಗೊತ್ತಿಲ್ಲ. ಕಾನೂನಾತ್ಮಕವಾಗಿ ಎಲ್ಲವನ್ನ ನಾನು ನೋಡ್ಕೊಳ್ತೀನಿ ಅಂತ ನಿಖಿತಾ ತುಂಬ ಆತ್ಮವಿಶ್ವಾಸದಿಂದ ಹೇಳಿದ್ದಾರೆ ಅಂತ ಪೊಲೀಸರು ಹೇಳಿದ್ದಾರೆ.
ಇನ್ನು ಟೆಕ್ಕಿ ಅತುಲ್ ಆತ್ಮಹತ್ಯೆ ಖಂಡಿಸಿ ನ್ಯಾಯಕ್ಕಾಗಿ ಪ್ರತಿಭಟನೆ ಶುರುವಾಗಿದೆ. ಅದರಲ್ಲೂ ಮಹಿಳೆಯರಿಗೆ ಕಂಪೇರ್ ಮಾಡಿದರೆ ಇತ್ತೀಚಿನ ದಿನಗಳಲ್ಲಿ ಪುರುಷರೇ ಹೆಚ್ಚು ಮಾನಸಿಕವಾಗಿ ದೌರ್ಜನ್ಯಕ್ಕೆ ಒಳಗಾಗಿ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅಂತ ಒಂದು ಸರ್ವೆ ಹೇಳಿದೆ. ಇದೀಗ ಸ್ವಾಮಿ ಸಮರ್ಥ್ ಫುಡ್ಸ್ ಅತುಲ್ ಸುಭಾಷ್ ಆತ್ಮಹತ್ಯೆ ಖಂಡಿಸಿ ವಿಶಿಷ್ಟ ರೀತಿಯಲ್ಲಿ ಪ್ರತಿಭಟನೆ ಮಾಡ್ತಿದೆ. ತನ್ನ ಬಿಲ್ ರಿಸೀಟ್ನಲ್ಲಿ ಸಂತಾಪ ಸೂಚಿಸಿದೆ. ಅಲ್ಲದೆ ನಮ್ಮ ಥರಾನೇ ಅತುಲ್ ಸುಭಾಷ್ ಜೀವನ ಮಹತ್ವದ್ದಾಗಿತ್ತು, ನಿಮಗೆ ಅಲ್ಲಾದರೂ ಶಾಂತಿ ಸಿಗಲೆಂದು ಬೇಡಿಕೊಳ್ತೇವೆ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬಿಲ್ನಲ್ಲಿ ಪ್ರಿಂಟ್ ಹಾಕಿಸಿ ನ್ಯಾಯಕ್ಕಾಗಿ ಮನವಿ ಮಾಡ್ತಿದೆ. ಹಾಗೆ ಮತ್ತೊಬ್ಬರು ಅತುಲ್ ಸುಭಾಷ್ ಅವಳಲ್ಲ ಅವನು ಅಂದ ಮಾತ್ರಕ್ಕೆ no candle march, no protest ಅಂತ ಹೇಳಿ ಅತುಲ್ ರಾ ಸ್ಕೆಚ್ ಬಿಡಿಸಿ ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಈ ಮೂಲಕ ಪುರುಷರಲ್ಲಿ ಜಾಗೃತಿ ಮೂಡಿಸ್ತಿದ್ದಾರೆ. ಒಟ್ನಲ್ಲಿ ಇಲ್ಲಿ ಯಾರು ತಪ್ಪು ಮಾಡಿದ್ದಾರೋ ಯಾರು ತಪ್ಪು ಮಾಡಿಲ್ವೋ, ಬಟ್ ಒಂದು ಜೀವ ಅಂತೂ ಹೋಗಿದೆ. ನಿಜಕ್ಕೂ ಅತುಲ್ ಪತ್ನಿ, ಅತ್ತೆ ಮತ್ತು ಬಾಮೈದ ತಪ್ಪು ಮಾಡಿದರೆ ಅವರಿಗೆ ತಕ್ಕ ಶಿಕ್ಷೆ ಆಗಲಿ. ಈ ಮೂಲಕ ಅತುಲ್ ಸುಭಾಷ್ರ ವಯಸ್ಸಾದ ತಂದೆ ತಾಯಿಗೆ ಸಮಾಧಾನ ಸಿಗಲಿ, ಅತುಲ್ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಆಶಿಸೋಣ.
हेलो वर्ल्ड, मेरा नाम atul subhash है। मैं तकरीबन 34 साल का हूँ, bangalore में रहता हूँ। इसका कारण 5 लोग हैं। पहला, प्रिंसिपल फैमिली कोर्ट जज जौनपुर रीता कौशिक। दूसरा, मेरी पत्नी निकिता सिंघानिया, जो कि एक्सेंचर कंपनी में काम करती है दिल्ली में। तीसरा, मेरी mother in law Nisha Singhania, जो कि जौनपुर में रहती हैं। चौथा, मेरा brother in law Anurag Singhania, जो कि और उर्फ पीयूष सिंघानिया, अनुराग उर्फ पीयूष सिंघानिया, जो कि जौनपुर में रहता है। पांचवा, मेरे पत्नी के अंकल सुशील सिंघानिया, जो कि जौनपुर में रहते हैं।